ಅನಿಲ್ ಬ್ರೋ ಫೋನೇ ತೆಗಿತಿಲ್ಲ ಕಣೋ. ಹಳೆ ಸಿನಿಮಾ, ರಾಜ್ಕುಮಾರ್ ಸಿನಿಮಾ ನೋಡ್ತಿದ್ವಲ್ಲ, ರಾಜ್ಕುಮಾರ್ ಥರ ಮಾತಾಡಿ ಮಾತಾಡ್ತಿದ್ದೆ.
ಹ್ಞೂ. ಯಾವ ಥರ ರಾಜ್ಕುಮಾರ್ ಮಾತಾಡ್ತೀವಿ?
ಹಲೋ, ಹಾಂ ಡಾಕ್ಟರ್ಪಾ, ಯಾಕೆ ನೀವು ನಮ್ಮ ಫೋನ್ ತೆಗಿತಾ ಇಲ್ಲ ನೀವು?
ಹ್ಞೂ. ಹ್ಞೂ.
ಹಾಂ, ನಿದ್ರೆ ಮಾಡ್ತಾ ಇದ್ದೀರಾ? ಅಯ್ಯೋ ಶಿವನೇ, ಬೆಳ್ ಬೆಳಿಗ್ಗೆನೆ ಈ ಥರ ನಿದ್ದೆ ಮಾಡಿಬಿಟ್ರೆ ಹೆಂಗಪ್ಪ? ಏನಾಗಿತ್ತು ನಿಮಗೆ? ರಾತ್ರಿ ಎಲ್ಲಿ ಹೋಗಿದ್ರಿ ಅಂತ? ಓ ಹೌದಾ? ಆ ಥರ ಎಲ್ಲ ಮದ್ಯಪಾನ ಧೂಮಪಾನ ಮಾಡಬಾರ್ದು ಅಂತ ನಿಮ್ಮ ಸ್ನೇಹಿತರಿಗೆ ಹೇಳಿ. ನೀವು ಸ್ನೇಹಿತರಿಗೋಸ್ಕರ ಆ ಥರ ಹೋಗಿ ನೀವು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡ್ಬಿಟ್ರೆ ನಿಮ್ಮ ನಂಬಿ ಬಂದಂತಹ ರೋಗಿಗಳಿಗೆ ನೀವು ಏನು ಟ್ರೀಟ್ಮೆಂಟ್ ಕೊಡ್ತೀರಪ್ಪ? ಹಾಂ, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ. ಒಬ್ಬ ಸ್ನೇಹಿತರ ಕಷ್ಟಗಳು ನಮ್ಗೆ ಅರ್ಥ ಆಗುತ್ತೆ. ಏನಿಲ್ಲ, ನಿಮ್ಮನ್ನು ನೆನ್ಕೊಂಡು ಫೋನ್ ಮಾಡಿದೆ, ನೀವು ಆರೋಗ್ಯವಾಗಿದ್ದೀರಾ ಹೇಗೋ ಅಂತ ಕೇಳೋಕೆ. ಚೆನ್ನಾಗಿದೆ. Thank you ಪಾ. ಬಾಯ್ ಅನಿಲ್ ಬ್ರೋ.